ಎಲ್ಲ ನನ್ನ ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ಈ ವಿಡಿಯೋದಾಗ ನೋಡಾತ್ರಿ ಕಬ್ಬ, ನಾವು ಈ ಕಬ್ಬ ಹಚ್ಚಿ 4 ತಿಂಗಳು 10 ದಿವಸ ಆತು ಇವತ್ತಿಗೆ. ಇದು ದೋನ್ಶೆ ಪಾಸಟ್ ಕಬ್ಬು ರೀ. ಒಂದು ಕಬ್ಬಿನ ಕಣ್ಣಾಗ ಇಲ್ಲಂದ್ರೆ ಒಂದು 30ರ ತನಕ ಕಬ್ಬಿನ ಮರಿ ಆಗೈತಿ. ನಾ ಸುಳ್ಳು ಹೇಳ್ರಿ, ಇಲ್ಲಿ ನೋಡ್ರಿ, ಇದು ಒಂದು ಕಬ್ಬಿನ ಗದ್ದೆ ಎಷ್ಟು ಕಣ ಆಯ್ತು ನೋಡಿ, ನೀವು ಲೆಕ್ಕ ಹಾಕ್ರಿ. ಈ ಕಬ್ಬ 4 ತಿಂಗಳು 10 ದಿನದಾಗ ಕಬ್ಬ ಹಚ್ಚಿದೀವಿ ರೀ. ಈ ಕಬ್ಬ ಹಚ್ಚಿದ ನೋಡೋದು ಒಮ್ಮೆ ಡ್ರಿಂಚಿಂಗ್ ಮಾಡಿದೆವು, 3 ಸಲ ಗೊಬ್ಬರ ಒಗದೆವು ನೋಡ್ರಿ. ಈ ರೀತಿ ಈಗ ಇಲ್ಲಂದ್ರೆ 2 3 ಗಣಿಕ್ ಕಬ್ಬ ಐತಿ ನಮ್ದು. ಮೊನ್ನೆ ಬೋದಿ ಏರ್ಸಿದ್ವಿ, ಮೊನ್ನೆ ಬೋದಿ ಮೊನ್ನೆ ಅಂದರು ಈಗ ಬೋದಿ ಏರ್ಸಿ ಇಲ್ಲಂದ್ರೆ ಒಂದು 15 ದಿನ ಆತು. 15 ದಿನದಾಗ ಬೋದಿ ಏರ್ಸಿ ಬಳಿಕ 2 ನೀರು ಬಿಟ್ಟಿದ್ವಿ, ಇನ್ನಾದ್ರೂ ಹಸಿ ಐತಿ, 2ನೇ ನೀರು ಬಿಟ್ಟವು. ನೋಡ್ರಿ ಈ ರೀತಿ ಹೊಡೆದೈತಿ. ಒಮ್ಮೆ ಡ್ರಿಂಚಿಂಗ್ ಮಾಡಿದ್ವು, 3 ಸಲ ಗೊಬ್ಬರ ಹೋದ್ವು. ಬೋದಿ ಏರ್ಸೊತ್ನ್ಯಾಗ ಒಂದು ಎಕ್ರೆಗೆ ಒಂದು ಯೂರಿಯಾ, ಒಂದು AP, ಒಂದು ದಾಸ್ವಿಸ, ಒಂದು ಎಕ್ರೆಗೆ 3 ಚೀಲ ಗೊಬ್ಬರ ಹೋದ್ವು. ಇಲ್ಲಿ ಕಾಣೈತಿ ಕಬ್ಬು ಗಣಿಕೆಗಿದ. 2ರಿಂದ 3 ಗಣಿಕೆ ಕಬ್ಬಾಗತ್ತಿ ಈಗ. ದೋನ್ಶೆ ಪಾಸಟ್ ಕಬ್ಬು ಬೋದಿ ಏರ್ಸ್ದಂಗೆ ಹಿಡಿದು ಇದು 2ನೇ ನೀರು ಏನಾದ್ರೂ ಹಸಿ ಐತಿ 2ನೇ ನೀರನ್ನ. ಕಬ್ಬ ಹೆಂಗೈತಿ ಅಂತೇಳಿ ಕಮೆಂಟ್ ಮಾಡಿರಿ. ಇದೇ ರೀತಿ ರೈತಕ್ಕೆ ಸಂಬಂಧಿಸಿದ, ಕೃಷಿಗೆ ಸಂಬಂಧಿಸಿದ ವಿಡಿಯೋಗಳು ನಮ್ಮ ಚಾನಲ್ದಾಗ ಬರ್ತಿರ್ತಾವೆ, ಸಪೋರ್ಟ್ ಮಾಡಿ. ಹಂಗೆ ನಮ್ಮ ಚಾನಲ್ ಫಸ್ಟ್ ನೋಡ್ತಾರೆ ಸಬ್ಸ್ಕ್ರೈಬರ್ ಮಾಡಿರಿ. ಚಲೋ ಇದ್ದಲ್ಲಿ ಚಲೋ ಇದ್ದಲ್ಲಿ ಅಟ್ಟ ತೋರ್ಸೋಣ ಅಂತ ಅನ್ಕೋಬೇಡ್ರಿ. ನೋಡ್ರಿ ಈ ಥರ ಒಳಗೊಂದು ತೊಂದ್ರೆ ಹಿಂಗೂ ಐತಿ. ಈ ರೀತಿ ಹೊಡೆದೈತ್ರಿ ಕಬ್ಬ, ಒಂದು ಗದಿ ಕಬ್ಬು.
ಈ ರೀತಿ ಕಾಣತ್ ಮ್ಯಾಲ.